ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati Madhura. Last time ನಾನು ಲೋಕಲ್ ಗುಲಾಬಿ ವೆರೈಟಿಗಳನ್ನೆಲ್ಲ ಕಟಿಂಗ್ ಮಾಡಿದ್ದನ್ನು ತೋರಿಸಿದ್ದೆ ಅಲ್ವಾ. ಈಗ ಸುಮಾರು ಹದಿನೈದು ದಿನ ಆಯಿತು. ಯಾವ ರೀತಿಯಾಗಿ ಸುಂದರವಾಗಿ ಚಿಗುರು ಬಂದು ಮೊಗ್ಗುಗಳು ಬರ್ತಾ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಎಲ್ಲ ಲೋಕಲ್ ಗುಲಾಬಿ ವೆರೈಟಿಗಳ ಗ್ರೋ ಬ್ಯಾಗ್ನನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಮಳೆಗಾಲದಲ್ಲಿ ಸ್ವಲ್ಪ ಹುಲ್ಲು ಬರ್ತದೆ, ಆದರೆ ಬೇಸಿಗೆಯಲ್ಲಿ ಮಾತ್ರ ಚಂದ ಬಿಸಿಲು ಬೇಕು ಇದಕ್ಕೆ. ಆದ ಕಾರಣ ಬಿಸಿಲು ಬೀಳುವಂತಹ ಜಾಗದಲ್ಲಿಯೇ ರೀಪಾಟಿಂಗ್ ಮಾಡಿ ಕಟ್ಟಿಂಗ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಒಂದೊಂದೇ ಗಿಡವನ್ನು ನೀವಿಲ್ಲಿ ನೋಡ್ಬೋದು. ಇದರಲ್ಲಿ ನೋಡಿ, ಈ ರೀತಿಯಾಗಿ ಹೆಚ್ಚು ಕಟಿಂಗ್ ಮಾಡಿರಲಿಲ್ಲ. ಇದರಲ್ಲಿ ಕಟಿಂಗ್ ಮಾಡಿದ್ದೆ, ನಿಮ್ಗೆ ನೋಡುವಾಗ ಗೊತ್ತಾಗ್ಬೋದು. ಆಲ್ರೆಡಿ ಹೂವು ಅರಳಿದೆ, ಅದು ಮುಗ್ದಿದೆ. ಹಾಗೆ ಇಲ್ಲಿ ಮೊಗ್ಗುಗಳನ್ನು ನೀವು ಗಮನಿಸ್ಬೋದು, ಎಷ್ಟು ತುಂಬ ಮೊಗ್ಗುಗಳು ಬರ್ತಾ ಇದೆ ಹೇಳಿ. ಯಾವುದೇ ವೆರೈಟಿ ಗುಲಾಬಿ ಆಗಿರಲಿ, ನೀವು ಪ್ರೂನಿಂಗ್ ಮಾಡಿದರೆ ಮಾತ್ರ ಅದರಲ್ಲಿ ಹೂಗಳು ಬರೋದು. ನೆಕ್ಸ್ಟ್, ಇದು ಮೊದಲೆಲ್ಲ ತುಂಬ ಬೆಳೆಸ್ತಾ ಇದ್ರು. ಲೋಕಲ್ ಗುಲಾಬಿಯಲ್ಲಿ ತುಂಬ ಕಡಿಮೆ ಕೇರಲ್ಲಿ ಆಗುವಂತಹ ಹೂ ಕೊಡುವಂತಹ ಗಿಡ ಇದು. ಇದರಲ್ಲೂ ಕೂಡ ನೋಡಿ ಮೊಗ್ಗುಗಳು ತೋರಿಸ್ತಾ ಇದ್ದೇನೆ ನಿಮಗೆ, ನೀವು ಗಮನಿಸ್ಬೋದು. ಚಿಗುರು ಬಂದಲ್ಲೆಲ್ಲ ಮೊಗ್ಗುಗಳು ಬರ್ತಾ ಇರ್ತದೆ. ಹಾಗೆ ಇದು ನೆಕ್ಸ್ಟ್ ಇನ್ನೊಂದು, ಇದು ಹಾರ್ಡ್ ಪ್ರೂನಿಂಗ್ ಮಾಡಿರೋದ್ರಿಂದ ಸ್ವಲ್ಪ ಚಿಗುರು ಬರಲಿಕ್ಕೆ ಟೈಮ್ ತಗೊಳ್ಬೋದು. ಹದಿನೈದು ದಿನ ಆಯಿತು, ಇಲ್ಲೂ ಕೂಡ ಚಿಗುರು ಬಂದಿದೆ. ಇದರಲ್ಲಿ ಇನ್ನೂ ಮೊಗ್ಗುಗಳು ಬರ್ತದೆ. ಸುಮಾರು ಐದು ವರ್ಷ ಆಗಿರುವಂತಹ ಪಾಟ್ ಮೇಲ್ಗಡೆ ಎಲ್ಲ ಕಟ್ಟಾಗಿದೆ, ಆದರೆ ಏನು ತೊಂದರೆ ಇಲ್ಲ. ಇನ್ನೊಂದು ಒಂದು ವರ್ಷ ಮಳೆಗಾಲ ಕಳೆದ ನಂತರ ಇದನ್ನು ನಾನು ರೀಪಾಟಿಂಗ್ ಮಾಡ್ತೇನೆ. ಇದರ ಕಾಂಡವನ್ನು ನೋಡ್ಬೋದು ಎಷ್ಟು ದಪ್ಪ ಇದೆ ಅಂತ, ಅದರಲ್ಲೇ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಹಳೆ ಗಿಡ ಹೇಳಿ. ಇಲ್ಲಿ ಕಾಣ್ತಾ ಇದೆ ನೋಡಿ, ಮೊಗ್ಗು ಬರ್ತಾ ಇದೆ. ಇದರಲ್ಲೂ ಕೂಡ ತುಂಬ ಚಿಗುರು ಬಂದಿದೆ. ಪ್ರತಿ ಚಿಗುರಿನ ತುದಿಯಲ್ಲೂ ಕೂಡ ಮೊಗ್ಗಿರ್ತದೆ. ಹಾಗೆ ಇದು ಇನ್ನೊಂದು ಹಾರ್ಡ್ ಪ್ರೂನಿಂಗ್ ಮಾಡಿರುವಂಥದ್ದೇ ಗಿಡ, ತೋರಿಸ್ತೇನೆ ನೋಡಿ, ಹೀಗಿದೆ, ಫುಲ್ ಚಿಗುರು ಬಂದಿದೆ. ಇದು ಇನ್ನೊಂದು ಗಿಡ, ಇದು ಸಣ್ಣ ವೆರೈಟಿ ಇದ್ದು ಆದ ಕಾರಣ ಚಿಗುರು ಕೂಡ ಸಣ್ಣ ಸಣ್ಣದು ಕಾಣ್ತಾ ಇದೆ. ಎಷ್ಟು ಹಾರ್ಡಾಗಿ ನಾನು ಕಟ್ ಮಾಡಿದ್ದೇನೆ ಹೇಳಿದರೆ ನೋಡಿ, ಬುಡ ನೀವು ಗಮನಿಸ್ಬೋದು, ಇಷ್ಟೇ ಇರುದು, ನಂತರ ಚಿಗುರು ಬಂದದ್ದು. ಆದ್ರಿಂದ ನೀವು ಗುಲಾಬಿಯನ್ನು ಈ ಥರ ಹಾರ್ಡ್ ಪ್ರೂನಿಂಗ್ ಮಾಡಿದರೆ ಸತ್ತೋಗುದಿಲ್ವಾ ಅಂತ ಕೂಡ ಕೆಲವರಿಗೆ ಡೌಟ್ ಇರ್ಬೋದು. ಅದಕ್ಕೆ ಉತ್ತರ ನಿಮ್ಗೆ ಈಗ ಸಿಕ್ಕಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಇದು ಇನ್ನೊಂದು, ಇದು ಪನ್ನೀರ್ ರೋಸ್ ಇದ್ದು, ಅಂದರೆ ಪನ್ನೀರ್ ಗುಲಾಬಿ ಹೇಳ್ತೇವಲ್ವಾ, ಅದರ ಗಿಡ. ಇದರಲ್ಲೂ ಅಷ್ಟೇ ಎಲ್ಲೆಲ್ಲ ಚಿಗುರು ಬರ್ತದೆ ಅಲ್ಲೆಲ್ಲ ಮೊಗ್ಗುಗಳು ನೆಕ್ಸ್ಟ್ ಬರ್ತದೆ. ನನ್ನ ಚಾನಲನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ಖಂಡಿತ ನೋಡಿ ನೋಡ್ಬೋದು ನೆಕ್ಸ್ಟ್ ಯಾವ ರೀತಿಯಾಗಿ ಇದು ಹೂ ಕೊಡ್ತದೆ ಅಂತ.
ಇದು ಒಂದು ರೀತಿಯ ಬಟನ್ ರೋಸ್, ಕೆಂಪು ಬಣ್ಣದ್ದು ನೋಡಿ. ಇದರಲ್ಲಿ ಮೊಗ್ಗು ಬಂದು ಹೂ ಕೂಡ ಅರಳಿದೆ. ಇದು ಇನ್ನೊಂದು ಟೈಪಿನ ಬಟನ್ ರೋಸ್, ಹೂವಾಗಿ ಒಂದು ಗೊಂಚಲು ಮುಗ್ದಿದೆ ನೋಡಿ. ನಾನು ಕೊಯ್ದು ಕೆಳಗಡೆ ಹಾಕಿದ್ದೇನೆ. ಒಣಗಿರುವಂಥ ಹೂಗಳನ್ನು ಕಟ್ ಮಾಡಬೇಕು. ನೆಕ್ಸ್ಟ್ ಇದರಲ್ಲಿ ಹೂಗಳು ಬರ್ತದೆ ಚಿಗುರಿನಲ್ಲಿ. ಇದು ಕೂಡ ಇನ್ನೊಂದು ವೆರೈಟಿ. ಇದಲ್ಲಿ ನೋಡಿ, ಚಿಗುರು ಬಂದದ್ರಲ್ಲೆಲ್ಲ ಮೊಗ್ಗು ನೋಡ್ತೀರಿ. ಆದ್ರಿಂದ ನಿಮ್ಮಲ್ಲೂ ಕೂಡ ಗುಲಾಬಿ ಗಿಡಗಳಿದ್ರೆ ತಪ್ಪದೆ ಪ್ರೂನಿಂಗ್ ಮಾಡಿ, ಸೂಪರಾಗಿ ನಿಮಗೆ ಗುಲಾಬಿ ಹೂಗಳನ್ನು ಕೊಡ್ತಾ ಇರ್ತದೆ ಅದು. ಪ್ರೂನಿಂಗ್ ಮಾಡಿದ ನಂತರ ತುಂಬ ಹೂಗಳಾಗುವಾಗ ಹೇಗೆ ಕಾಣ್ತದೆ ಅನ್ನುವಂಥದ್ದನ್ನು ಇನ್ನೊಂದು. ಇದು ನರ್ಸರಿ ಗುಲಾಬಿ ಗಿಡ. ಇದು ಕೂಡ ಗೊಂಚಲು ಗೊಂಚಲು ಹೂ ಬರುವುದು. ಇದನ್ನು ನೋಡಿದರೆ ನಿಮಗೆ ಗೊತ್ತಾಗ್ಬೋದು. ಆದ್ರಿಂದ ಪ್ರೂನಿಂಗ್ ಮಾಡಿದರೆ ಮಾತ್ರ ಗುಲಾಬಿ ಗಿಡದಲ್ಲಿ ಹೂಗಳನ್ನು ಅದು ಕೊಡ್ತಾ ಇರ್ತದೆ. ಇಲ್ಲಿ ಇನ್ನೊಂದಿದೆ, ಮೊಗ್ಗುಗಳು ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಹೇಳಿ. ಈ ರೀತಿಯಾಗಿ ಬೆಳೀತದೆ. ಇದು ಪ್ರೂನಿಂಗ್ ಮಾಡಿದಂತಹ ಹಸಿರು ಗುಲಾಬಿ ಗಿಡ. ಸ್ವಲ್ಪ ಬೇಗ ಪ್ರೂನಿಂಗ್ ಮಾಡಿದ್ದೆ ಮಳೆಗಾಲ ಕಳೆದ ತಕ್ಷಣ, ಅದಕ್ಕೋಸ್ಕರ ಈಗ ಗಿಡ ತುಂಬ ಗುಲಾಬಿ ನೋಡ್ಬೋದು. ಹಸಿರು ಬಣ್ಣದ್ದಾದ ಕಾರಣ ಎಲೆ ಮತ್ತು ಗುಲಾಬಿ ಹೂಗಳು ಎರಡು ಕೂಡ ಹಸಿರು ಹಸಿರಾಗಿಯೇ ಇರ್ತದೆ, ಕಲರ್ಫುಲ್ ಆಗಿ ಇರುವುದಿಲ್ಲ. ಆದರೆ ಈ ಕಲರ್ ಕೂಡ ತುಂಬ ಚೆನ್ನಾಗಿ ಕಾಣ್ತದೆ ನೋಡಿ, ಈ ರೀತಿಯಾಗಿದೆ.